ಅಧಿಕಪ್ರಸಂಗಿತನ ಮಾಡಿದ್ರಾ ಎಚ್.ಡಿ ರೇವಣ್ಣ...! ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ತಲೆ ತೂರಿಸದಂತೆ ರೇವಣ್ಣನವರಿಗೆ ಎಚ್ಚರಿಕೆ ನೀಡಿದ ಕಾರ್ಯಕರ್ತರು. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಎಚ್.ಡಿ ರೇವಣ್ಣನವರಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಿತಿ ಮೀರಿದಂತ ನಂಬಿಕೆ. ಹಲವರು ಹೇಳ್ತಾರೆ ಇವ್ರು ಎಲ್ಲೇ ಹೋದ್ರು ಒಂದ್ ನಿಂಬೆಹಣ್ಣು ಇಟ್ಕೊಂಡು ಹೋಗ್ತಾರೆ ಅಂತ. ಇನ್ನು ಕೆಲವರು ಹೇಳ್ತಾರೆ ಇದು ಮಾಟ ಮಾಡ್ಸಿರೋ ನಿಂಬೆಹಣ್ಣು, ಇವರು ಮಾಟ ಮಂತ್ರ ಎಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅದ್ರ ಬಗ್ಗೆನೂ ನಮಗೂ ಗೊತ್ತಿಲ್ಲ. ಆದ್ರೆ ನಿನ್ನೆ ಏನಾಗಿದೆ ಅಂದ್ರೆ, ಕಾಂಗ್ರೆಸ್ ಕಾರ್ಯಕರ್ತರ ಸಮಾರಂಭದಲ್ಲಿ ಎಚ್.ಡಿ ರೇವಣ್ಣ ಅವರು ಹೋಗಿದ್ದಾರೆ ನಮ್ಮ ಮಗನ್ನ ಬೆಂಬಲಿಸಿ ಅಂತ ಕೇಳಕ್ಕೆ. ಹೋದವ್ರು ಸುಮ್ಮನೆ ಹೋಗಿಲ್ಲ, ಕೈಯಲ್ಲಿ 8 ನಿಂಬೆಹಣ್ಣು ಇಟ್ಕೊಂಡು ಅಲ್ಲೇ ಕೂತಿದ್ರು ಸ್ಟೇಜ್ ಮೇಲೆ. ಇದನ್ನ ನೋಡಿದಂತ ಕಾಂಗ್ರೆಸ್ ಕಾರ್ಯಕರ್ತರು ಕೆಂಡಾಮಂಡಲರಾಗಿ, ನಮ್ಮ ಸಭೆಗೆ ಬರಕ್ ನೀವ್ಯಾರು, ಇದು ಕಾಂಗ್ರೆಸ್ ಸಭೆ, ನಾವು ನಿಮಗೆ ಓಟ್ ಅಂತೂ ಹಾಕಲ್ಲ, ನಾವು ಬಿಜೆಪಿಗೆನೆ ಓಟ್ ಹಾಕ್ಬಿಟ್ಟು ಗೆಲ್ಲಿಸ್ತೀವಿ ಏನಿವಾಗ ಅಂತ ಅಂದ್ಬಿಟ್ಟು ಗಲಾಟೆ ಶುರು ಮಾಡಿದ್ದಾರೆ. ಪೊಲೀಸರು ಮಧ್ಯಕ್ಕೆ ಬಂದು ಗಲಾಟೆನ ನಿಯಂತ್ರಿಸಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕಡೆಗೆ ರೇವಣ್ಣ ಅವರು ಎಲ್ರಿಗೂ ಸಾರಿ ಕೇಳಿ, ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ, ನನ್ನ ಮಗನಿಗೆ ಓಟ್ ಹಾಕ್ಬಿಟ್ಟು ನೀವೆಲ್ಲ ಗೆಲ್ಸಿ ಅಂತ ಕೇಳ್ಬಿಟ್ಟು ಸಭೆಯಿಂದ ಹೋಗಿದಾರಂತೆ. ಒಬ್ರು PWD ಸಚಿವರಾಗಿ ಇಷ್ಟು ವರ್ಷದಿಂದ ರಾಜಕೀಯದಲ್ಲಿದ್ದು ರೇವಣ್ಣ ಅವ್ರಿಗೆ ಕಾಮನ್ ಸೆನ್ಸ್ ಅನ್ನೋದೇ ಸತ್ತೋಗಿದ್ಯಾ ಅಂತ ಜನಗಳು ಹೇಳ್ತಾ ಇದ್ದಾರೆ. ಏನದು, ಯಾರೋ ಒಂದು ನಿಂಬೆಹಣ್ಣು ಕೊಟ್ಟ ತಕ್ಷಣ ಹೋಗಿ ಇಟ್ಕೊಂಡು ಕೂತಿದ ತಕ್ಷಣ ಎಲ್ಲ ನಿಮ್ಮ ಪಕ್ಕಡ ಆಗ್ತಾರೆ, ಎಲ್ಲ ವಶ ಆಗೋಗ್ತಾರೆ, ನಿಮ್ಮ ಕೈ ವಶ ಆಗ್ಬಿಟ್ಟು ನೀವು ಹೇಳಿದೆಲ್ಲ ನಡೆಯುತ್ತೆ ಅಂತ ಅಂದ್ಬಿಟ್ಟು ಯಾರೋ ಹೇಳಿದ್ರಂತೆ ಇವ್ರು ನಂಬ್ಕೊಬಿಟ್ರಂತೆ. ಇವೆಲ್ಲ ನಾನ್ ಸೆನ್ಸ್ ಅಂತ ಅಂದ್ಬಿಟ್ಟು ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದ್ದಾರೆ. ಈ ಬಗ್ಗೆ ಏನಾರು ಪ್ರಶ್ನೆ ಮಾಡಿದ್ರೆ ರೇವಣ್ಣ ಅವ್ರು ಹೇಳ್ತಾರೆ, ನೋಡು ನಂದು ರೇವತಿ ನಕ್ಷತ್ರ, ನನ್ನ ವಿರುದ್ಧ ಯಾರೇ ಮಾತಾಡೋದು ಸದಾಯ್ತಾರೆ ಅಂತ ಅಂದ್ಬಿಟ್ಟು ಹಂಗಂತ ಮೀಮ್ಸ್ಗಳು ಓಡಾಡ್ತಿದೆ. 21ನೇ ಶತಮಾನದಲ್ಲಿ ಇನ್ನೂ ಮೂಢನಂಬಿಕೆಯಲ್ಲೇ ಒಬ್ರು ಸಚಿವರು ಬದುಕೋದು, ಅಲ್ಲೇ ಬಾಳೋದು ತುಂಬಾ ದುರಂತ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜಕೀಯದಲ್ಲಿ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾ ಇರಿ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಅಧಿಕಪ್ರಸಂಗಿತನ ಮಾಡಿದ್ರಾ ಎಚ್.ಡಿ ರೇವಣ್ಣ...! ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ತಲೆ ತೂರಿಸದಂತೆ ರೇವಣ್ಣನವರಿಗೆ ಎಚ್ಚರಿಕೆ ನೀಡಿದ ಕಾರ್ಯಕರ್ತರು.